ಏತಕ್ ಬೇಕು ಸಮಾವೇಶ? ಅಲ್ಲ, ನಮ್ಮ ಪೊಲಿಟಿಕಲ್ ಪಾರ್ಟಿ ಇದು, ರಾಜಕಾರಣ ಇದು. ರಾಜಕಾರಣ ಅಂದ್ರೆ ನಮಗೂ ಜನರು ಇರುವಂತ ಒಂದು ಸಂಬಂಧ, ಜನರ ಭಾವನೆಗೆ ಅವರ ಜೊತೆಲಿ ನಾವು ಕೊಟ್ಕೊಳ್ಳುವಂತ ಕಾರ್ಯಕ್ರಮ. ನಾವು ನಮಗೂ ನಿಮಗೂ ಇಷ್ಟೇ ಸಂಬಂಧ. ನೀವು ಭಾವನೆ ಮೇಲೆ ರಾಜಕಾರಣ ಮಾಡ್ತೀರಿ, ನಾವು ಬದುಕಿದ ಮೇಲೆ ರಾಜಕಾರಣ ಮಾಡ್ತೀವಿ. ನಾವು ಬದುಕಿಗೋಸ್ಕರ ಇವತ್ತು ಜನರ ಬದುಕನ್ನ ಬದಲಾವಣೆ ಮಾಡೋತೀವಿ ಅಂತ ಆಶ್ವಾಸನೆ ಕೊಟ್ಟದ್ರಿಂದ ಈ ಐದು ಗ್ಯಾರಂಟಿಗಳಿಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಜ್ಯೋತಿ ಬೆಳೆಸಿ ಹೊಟ್ಟೆ ತುಂಬಿ ಆ ತಾಯಿ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಆ ಹೆಣ್ಣಿಗೆ ಶಕ್ತಿ ಕೊಟ್ಟು, ನೀನ್ ಎಲ್ಲಾರು ಹೋಗವ್ವ, ನೀನ್ ಮಾವನ್ ಮನೆಗಾರು ಹೋಗು, ನೀನ್ ದೇವಸ್ಥಾನಕ್ಕಾರ ಹೋಗು, ನೀನ್ ಯಾವ್ದಾರು ಮನೆಗೆ ಹೋಗು, ಎಲ್ಲಿ ಹೋಗಿ ನೀನು ಪ್ರವಾಸ ಮಾಡು, ತೀರ್ಥಯಾತ್ರೆ ಹೋಗು ಅಂತೇಳಿ ಕೊಟ್ಟಂತ ಶಕ್ತಿ ಇದೆಯಲ್ಲ, ಆ ಶಕ್ತಿ ಅವ್ರಿಗೆ ನೆನಪು ಮಾಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡೋ ದೃಷ್ಟಿಯಿಂದಲೇ ಇಂಥ ಸಮಾವೇಶಗಳನ್ನ ಎಲ್ಲ ಪಕ್ಷದವರು ಮಾಡ್ಕೊಂಡು ಬಂದಿದ್ದಾರೆ. ಜನ ನಮ್ಮನ್ನ ನಂಬಿದ್ದಾರೆ, ನಮ್ಮ ನಂಬಿಕೆನ ನಾವು ಉಳಿಸ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ವಿ, ಕೊಟ್ಟ ಮಾತನ್ನ ನಾವು ಉಳಿಸ್ಕೊಳ್ತೀವಿ. ಇನ್ನ ಏನಾದ್ರು ಇದ್ರೂ ಕೂಡ ನಾವು ತಿಳ್ಕೊಂಡು ಹೋಗ್ತೀವಿ. ಏನು ಬಿಜೆಪಿಯವರು ಮತ್ತು ಜನತಾದಳದವರು ಏನು ಈ ಸರ್ಕಾರವನ್ನ ಅಸ್ಥಿರಗೊಳಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು. ಇವತ್ತು ಕುಮಾರಸ್ವಾಮಿ ಹೇಳಿದ್ದಾರೆ, ಏನಪ್ಪಾ ಅಂತಂದ್ರೆ ನಾವು ಈ ಸರ್ಕಾರನ ತೆಗೆಯಕ್ಕೆ ಬಿಜೆಪಿಗೆ ಬೆಂಬಲ ಕೊಡ್ಬೇಕು ಅಂತ. ಆವತ್ತು ತಿರ್ಗಾ ದೇವೇಗೌಡರು ಹೇಳಿದ್ರು, ಈ ಸರ್ಕಾರನ ತೆಗಿಬೇಕು ಮೊದಲು ಅಂತ ಹೇಳಿದ್ರು. ಕುಮಾರಸ್ವಾಮಿ ಹೇಳ್ತಾ ಇದ್ರು ಆರು ತಿಂಗಳಲ್ಲಿ ಸರ್ಕಾರ ಹೊಂಟೋಗ್ತದೆ ಅಂತ. ಅದಕ್ಕೆ ಅವ್ರಿಗೆ ಉತ್ತರವನ್ನ ಜನ ಕೊಟ್ಟಿದ್ದಾರೆ. ನಾವು ಇಂಥ ವೇದಿಕೆಯಲ್ಲಿ ಅವ್ರಿಗೆ ಉತ್ತರವನ್ನ ಕೊಡ್ತೇವೆ. ಮೇನ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು Hassan, ಅಕ್ಕಪಕ್ಕ ಮಂಡ್ಯ, ಇಲ್ಲಿ ಪಕ್ಕದಲ್ಲಿರೋರು ಅವ್ರು ಬರ್ತಾರೆ. ಹೇಳಿ, ಅದು ಲೆಕ್ಕ ನನಗೆ ಲೆಕ್ಕ ಹಾಕೋಷ್ಟು ಶಕ್ತಿ ನನಗಿಲ್ಲ. ಜನ ನೋಡೋಣ ಯಾವ ರೀತಿ ಬರ್ತಾರೆ, ಯಾವ ರೀತಿ ಬೆಂಬಲ ಕೊಡ್ಬೇಕು. ನಮ್ಗೆ ಇಷ್ಟೆಲ್ಲ ತುಂಬುದು ಸಾಕಾಗಿದೆ. ತಯಾರಿ ಏನಿಲ್ಲ ನಮ್ಗೆ, ಯಾರು ಬೇಕಾದ್ರೂ ಬರ್ಬೋದು, ವಾಲಂಟಿಯರ್ಸ್ ಎಷ್ಟು ಬರ್ಬೋದು.
ಸರ್, Hassan ದಲ್ಲಿ ಮಾಡ್ತಾ ಇರೋದ್ರಿಂದ
ಝೀರೋ ಇಂದ ಹಿಡಿದು ಎಷ್ಟು ಲಕ್ಷ ಬೇಕಾದ್ರೆ
ಸರ್, ಈ ಕಡೆ ಈ ಕಡೆ Hassan ದಲ್ಲಿ ಮಾಡ್ತಾ ಇರೋದ್ರಿಂದ ಕಾರ್ಯಕ್ರಮ ಇಲ್ಲಿ ಸರ್, ಈ ಕಡೆ ಏನಾದ್ರು ಅಭಿವೃದ್ಧಿ ಯೋಜನೆಗಳನ್ನು ಏನಾದ್ರು ಘೋಷಣೆ ಮಾಡುವಂತ ಕಾರ್ಯಕ್ರಮ ಇದೆ ಸರ್?
ಇವತ್ತು ಇಲ್ಲಿ ಮಾಡೋದಿಲ್ಲ, ಈಗ ನೆಕ್ಸ್ಟ್ ಒಂದು ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ಆಗ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ.
ಯಾಕೆಂದ್ರೆ ತುಮಕೂರಲ್ಲಿ ಕೂಡ ಮಾಡಿದ್ದಾರೆ.
ಅದು ಅದು ಬೇರೆ ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತೀವಿ. ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡಿದಾಗ ನಾವು Hassan ದಿಂದ ಯಾಕೆ ಅಂತಂದ್ರೆ ನಮ್ಗಿರೋದು ಒಬ್ಬನೇ ಎಂ ಎಲ್ ಎ ಇಲ್ಲಿ, ಆಯ್ತಾ? ಮಂಡ್ಯ ಐದಾರು ಜನ ಗೆದ್ದವ್ರೆ, ಒಂದ್ ಸೀಟ್ ಬಿಟ್ರೆ, ಕೆ ಆರ್ ಪೇಟೆ ಬಿಟ್ರೆ. ಮೈಸೂರು ಅಲ್ಲೊಂದು ಎರಡು ಸೀಟ್ ಬಿಟ್ರೆ ಇನ್ನೆಲ್ಲ ಗೆದ್ದವ್ರೆ. ಚಾಮರಾಜನಗರ ಫುಲ್ ಗೆದ್ದವ್ರೆ, ಕೊಡಗು ಫುಲ್ ಗೆದ್ದವ್ರೆ. ಈಗ ರಾಮನಗರ ಒಂದು ಖಾಲಿ ಇತ್ತು, ಅದು ತುಂಬೋಯ್ತು. ಆ ಇನ್ನು ಈ ಈ ಭಾಗದಲ್ಲಿ ಇರುವಂತ ವಿಚಾರ. ಸೊ ಇಲ್ಲೂ ತುಂಬಿಸ್ಬೇಕಲ್ಲ ನಮ್ಮ ಮನೇನ, ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ನೋಡಪ್ಪ, ಯಾವ ಎರಡು ಮೈತ್ರಿ ಇದೆಯೋ ಮೂರು ಮೈತ್ರಿ ಇದೆಯೋ ನಂಗೆ ಗೊತ್ತಿಲ್ಲ. ಬಿಜೆಪಿ ಎರಡು ಪಾರ್ಟಿ ಇದೆ, ಜೆಡಿಎಸ್ ಎಷ್ಟು ಪಾರ್ಟಿ ಇದೆ ನಂಗೆ ಗೊತ್ತಿಲ್ಲ. ಆ ಮೈತ್ರಿಗೆ ಎನ್ ಡಿ ಎ, ನಮ್ ಲೆಕ್ಕ ಅದು N D A. N D A ಜನ ಉತ್ತರ ಕೊಟ್ಟಿದ್ದಾರೆ. ಎನ್ ಡಿ ಎ ಅವರು ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಇದು ಲೇಟೆಸ್ಟ್. ಮುಂದಕ್ಕೆ ಬಂದ್ರೆ ಮುಂದಕ್ಕೆ ವಿಚಾರ ಮಾಡ್ತಾರೆ. ಬಹಳ ಸಂತೋಷ, ಬರ್ಲಿ, ನಾನು ಸ್ವಾಗತ ಮಾಡ್ತೀನಿ. ನಾನು ಅದಕ್ಕೆ ಹೇಳ್ತಾ ಇದ್ದೇನೆ, ನೀವು ಕೂಡ ನಮ್ಮ ಪಾರ್ಟಿ ಸೇರ್ಬೇಕು ಅಂತ ನಿಮ್ಗೂ ಸ್ವಾಗತ. ಎಲ್ಲಿ ಬರೋರೆಲ್ಲ ತಗೊಳ್ತೀವಿ. ನಮ್ದು ಮುಕ್ತವಾದಂತ ನಮ್ಮ ಆಹ್ವಾನ ಇದೆ, ನಮ್ಮ ಹೃದಯ ಓಪನ್ ಆಗಿದೆ. ಆ ಅಭಿವೃದ್ಧಿ ವಿಚಾರ ಎಲ್ಲ ಈಗ ನಾನು ತುಮಕೂರಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ. ಇಲ್ಲೂ ಬಂದು ನಾನು ಐದನೇ ತಾರೀಕು ಮಾತಾಡ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.